ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಮೂರನೆಯ ಸಮನ್ಗೂ ಹಾಜರಾಗಲಿಲ್ಲ ಅರವಿಂದ್ ಕೇಜ್ರಿವಾಲ್. ಮಂಗಳವಾರ ದಿವಸ ಜನವರಿ 3ನೇ ತಾರೀಕು ಅವರು ಮೂರನೆಯ ಸಮನ್, ಕೊನೆಯ ಸಮನ್, ಇದಕ್ಕೆ ಹಾಜರಾಗಬೇಕಾಗಿತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಚೇರಿಯಲ್ಲಿ. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ಈ ಬಾರಿಯೂ ಕೂಡ ಹಾಜರಾಗದೆ ತಪ್ಪಿಸಿಕೊಂಡಿದ್ದಾರೆ. ಜೊತೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದು ಬಹಳ ಮುಖ್ಯವಾದಂಥದ್ದು. ಇವರು ಈ ಬಾರಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಚೇರಿಗೆ ಹೋಗೋದಿಲ್ಲ ಜನವರಿ 3 ಅನ್ನೋದು ಸ್ಪಷ್ಟವಾಗಿ ಹೋಗಿತ್ತು. ಏಕೆಂದರೆ ಡಿಸೆಂಬರ್ 21ನೇ ತಾರೀಕು ಇವರು ಎರಡನೇ ಸಮನ್ ಬಂದಂಥ ಸಂದರ್ಭದಲ್ಲಿ ಹಾಜರಾಗಬೇಕಾಗಿತ್ತು. ಆವಾಗ ಇದ್ದಕ್ಕಿದ್ದ ಹಾಗೆ ವಿಪಾಸನಾ ಕೋರ್ಸ್ಗೆ ಹೋಗ್ತೀನಿ ಅಂತ ಇದ್ದಕ್ಕಿದ್ದ ಹಾಗೆ ಪಂಜಾಬ್ಗೆ ತೆರಳಿಬಿಟ್ರು, ಹೋಶಿಯಾರ್ಪುರ್ಗೆ. ಹಿಂದಿನ ದಿವಸ ಕಾಂಗ್ರೆಸ್ ಆಯೋಜಿಸಿದ್ದಂಥ ಸಭೆಯಲ್ಲಿ ಪಾಲ್ಗೊಂಡಿದ್ದರು, ವಿಪಕ್ಷಗಳ ಸಭೆಯಲ್ಲಿ. ಅದಕ್ಕೆ ಇವರ ಬಳಿ ಸಮಯ ಇತ್ತು. ಆದರೆ ಮಾರನೇ ದಿವಸ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಹಾಜರಾಗಲಿಕ್ಕೆ ಇವ್ರಿಗೆ ಆಗಲಿಲ್ಲ. ಈಗ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಏನಂತ? ನಾನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರ ಜೊತೆ ಸಹಕರಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ. ಹಾಗಾದರೆ ಸಿದ್ಧರಿದ್ದರೆ ನೀವು ನೇರವಾಗಿ ಕಚೇರಿಗೆ ಹೋಗಬೇಕಾಗಿತ್ತು. ಹೋಗಿ ನಿಮ್ಮ 14 ಜನ ಏನು ಈಗಾಗಲೇ ಆರೋಪಿಗಳು ಬಂಧಿತರಾಗಿದ್ದಾರೋ ಅವರು ಕೊಟ್ಟಿರುವಂಥ ಹೇಳಿಕೆ ಏನಿದೆಯೋ ಅದಕ್ಕೆ ತದ್ವಿರುದ್ಧವಾದಂಥ ಹೇಳಿಕೆ ನಿಮ್ದೇನಾದರೂ ಇದ್ರೆ ಕೊಡಬಹುದಿತ್ತು. ಏಕೆಂದರೆ ದಿಲ್ಲಿ ಲಿಕ್ಕರ್ ಲಾಬಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ 14 ಜನರನ್ನು ಬಂಧಿಸಲಾಗಿದೆ. ಒಂದು ವರ್ಷದಿಂದ 11 ತಿಂಗಳಿಂದ ಒಬ್ಬ ವ್ಯಕ್ತಿ ಒಳಗಡೆ ಇದ್ದಾರೆ. ಅವರ ಹೆಸರು ManishSisodia. ಅವರೇ ಅಬಕಾರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ. ಅವರಿಗೆ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ, ದಯವಿಟ್ಟು ನೀವು ಇನ್ನು ಮೇಲೆ ಜಾಮೀನು ಅರ್ಜಿಯನ್ನು ಹಾಕಲೇಬೇಡಿ, ಇನ್ನು 3 ತಿಂಗಳು ಇಲ್ಲಿ ಬರಬೇಡಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಮನೀಶ್ ಸಿಸೋಡಿಯಾಗೆ. ಪ್ರತಿ ವಾರಕ್ಕೊಂದ್ಸಲ ಅವರು ಜಾಮೀನು ಅರ್ಜಿಯನ್ನು ಗುಜರಾಯಿಸ್ತಾ ಇದ್ರು, ದಯವಿಟ್ಟು ನಂಗೆ ಜಾಮೀನು ಕೊಡಿ, ಜಾಮೀನು ಕೊಡಿ. ಕಾರಣ ಏನು? ನನ್ನ ಹೆಂಡತಿಗೆ ಹುಷಾರಿಲ್ಲ, ನನ್ನ ತಾಯಿಗೆ ಹುಷಾರಿಲ್ಲ, ಅನಾರೋಗ್ಯ, ನಾನು ಆರೋಪಿ ಅಲ್ಲ, ನನ್ನ ಮೇಲಿರುವಂಥ ದಾಖಲಾತಿಗಳು ಸುಳ್ಳು, ಅದಕ್ಕೆ ನನಗೆ ಜಾಮೀನು ಕೊಡಿ ಸರ್, ಪಕ್ಕಾ ಸಬೂತಿಲ್ಲ, ಪಕ್ಕಾ ಸಾಕ್ಷ್ಯಾಧಾರಗಳಿಲ್ಲ, ಆದ್ದರಿಂದ ಜಾಮೀನು ಕೊಡಿ, ಸುಳ್ಳು ಸುಳ್ಳೇ ಬಂಧಿಸಿದ್ದಾರೆ ಅಂತ ವಾದವನ್ನು ಮಂಡನೆ ಮಾಡಬೇಕಾಗಿತ್ತು. ಆದರೆ ಅವರನ್ನು ಮಾಡಲಿಲ್ಲ. ಇಮೋಷ್ನಲಿ ಕೇಳಲಿಕ್ಕೆ ಶುರು ಮಾಡಿದರು, ಭಾವನಾತ್ಮಕವಾಗಿ ಕೋರ್ಟ್ ಮುಂದೆ ನನಗೆ ಜಾಮೀನು ಕೊಡಿ ಅಂತ. ಜಾಮೀನು ಕೊಡಲಿಲ್ಲ. ಇಲ್ಲಿವರೆಗೂ ಅವರಿಗೆ ದಕ್ಕಿಲ್ಲ ಅಂದರೆ ಸಾಕ್ಷ್ಯಾಧಾರಗಳು ಬಲವಾಗಿವೆ ಅನ್ನುವುದು ಸ್ಪಷ್ಟವಾಗಿ ಹೋಗಿದೆ. ಇನ್ನು SatyendraJain ಕೂಡ ಜೈಲಿನಲ್ಲಿದ್ದರು. ಆದರೆ ಅನಾರೋಗ್ಯದ ಕಾರಣದಿಂದ ಅವ್ರನ್ನ ಬಿಡುಗಡೆ ಮಾಡಲಾಗಿದೆ. 30 kg weight ಕಡಿಮೆ ಆಗಿದೆ ಅಂತ ಸಾಕ್ಷ್ಯಾಧಾರ ಕೊಟ್ಟರು. ಅವರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಇನ್ನೊಬ್ಬ ವ್ಯಕ್ತಿ Sanjaysingh, ಇವರ ರಾಜ್ಯಸಭಾ ಸದಸ್ಯ. ಈತ ತೀಸ್ಮಾರ್ ಖಾನ್, ಇವನಿಗೆ ಕೋದಂಡರಾಮ ಅಂತ ಹೇಳ್ಬೋದು ಕನ್ನಡದಲ್ಲಿ. ಈತ ಸ್ವತಃ ಕರೆದ, ಬನ್ನಿ ದಯವಿಟ್ಟು ಬನ್ನಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳೇ ಬಂದು ನಮ್ಮ ಮನೆ ತನಿಖೆ ಮಾಡಿ, ಏನಾದರೂ ನಿಮ್ಮಲ್ಲಿ ಸಾಕ್ಷ್ಯಾಧಾರಗಳಿದ್ರೆ ನೋಡಿ, ನಿಮ್ಮ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀನಿ, ಅದಾಕ್ತೀನಿ, ಇದಾಕ್ತೀನಿ. ಕೊನೆಗೆ ಯಾವ ಸ್ಥಿತಿ ಬಂತು ಅಂದರೆ ಈತ ಕೋರ್ಟಿನ ಕಟಕಟೆಯಲ್ಲಿ ಗಳಗಳನೆ ಅಳತೊಡಗಿದ.
ಕೋರ್ಟಿನವರು ಯಾವ ರೀತಿ ಜಡ್ಜ್ ಇವನ ಮೇಲೆ ಆದೇಶವನ್ನು ಹೊರಡಿಸಿದ್ರು ಅಂದರೆ, ಈತನನ್ನು ಕರ್ಕೊಂಬರಬೇಡಿ ಕೋರ್ಟ್ಗೆ, ಈತ ಕರ್ಕೊಂಬಂದ್ರೆ ಇಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾನೆ, ಕೋರ್ಟಿನ ವಾತಾವರಣನ ಹಾಳು ಮಾಡ್ತಾನೆ ಈತ, ದಯವಿಟ್ಟು ಈತನನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಾಮೀನು ಅರ್ಜಿ ಇದ್ದಾಗ ತೋರಿಸಿ ವಿನ ಇವನನ್ನು ನಮ್ಮ ಎದುರಿಗೆ ತೋರಿಸ್ಬೇಡಿ ಅಂತ ಹೇಳಿದ್ರು. ಇಲ್ಲ, ಇನ್ನು ಮುಂದೆ ಹಿಂಗಾಗಲ್ಲ. ಇವನು ಕೋರ್ಟಿನ ಒಳಗಡೆ ಭಾಷಣ ಮಾಡೋಕ್ಕೆ ಶುರು ಮಾಡೋನು, ರಾಜಕೀಯ ಭಾಷಣ. Sanjaysingh ಯಾವ ರೀತಿ ಈತನ ಅಟಾಟೋಪ ಇತ್ತು ಅಂತ ನೀವು ನೋಡಬೇಕಾಗಿತ್ತು. ಈತ ಮುದುರ್ಕೊಂಡು ಒಳಗಡೆ ಕೂತಿದ್ದಾನೆ, ಅಕ್ಟೋಬರಿಂದ ಜೈಲಲ್ಲಿದ್ದಾನೆ ಈತ. ಹೀಗೆ ಒಬ್ಬರ ಹಿಂದೊಬ್ಬರು ಜೈಲಿನಲ್ಲಿದ್ದಾರೆ. ಈಗ ಅರವಿಂದ್ ಕೇಜ್ರಿವಾಲ್ ಹೇಳೋದೇನು, ನಾನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಸಹಕರಿಸಲು ಸಿದ್ಧನಿದ್ದೇನೆ, ಆದರೆ ನನಗೆ ಇವರು ಬಂಧಿಸಿ ಬಿಡ್ತಾರೆ ಅನ್ನುವಂಥ ಆತಂಕ ಕಾಡ್ತಾ ಇದೆ. ಈ ವಿಷಯವನ್ನು ನೀವು ತಿಳ್ಕೋಬೇಕು. ಯಾವಾಗ ಬಂಧಿಸ್ತಾರೆ? ಯಾವಾಗ ನಿಮ್ಮ ಮೇಲೆ ಬಲವಾದಂಥ ಆರೋಪಗಳಿರ್ತಾವೋ ಆ ಸಂದರ್ಭದಲ್ಲಿ ನಿಮ್ಮನ್ನು ಬಂಧಿಸ್ತಾರೆ. ನೀವು ಯಾವುದೇ ರೀತಿಯಾದಂಥ ದಂಧೆಯನ್ನು ಮಾಡದೆ ಹೋದರೆ, ಕಿಕ್ ಬ್ಯಾಕನ್ನು ಪಡೆಯದೆ ಹೋಗಿದ್ರೆ, ನೀವು ಭ್ರಷ್ಟಾಚಾರ ಮಾಡದೆ ಹೋಗಿದ್ರೆ ನಿಮ್ಮನ್ನು ಸುಮ್ಮನೆ ಸುಮ್ಮನೆ ಬಂಧಿಸಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಬಂಧಿಸಿದ್ದೇ ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಕೋರ್ಟಿನಲ್ಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಉತ್ತರ ಕೊಡಬೇಕಾಗತ್ತೆ, ಉತ್ತರದಾಯಿಯಾಗಿರ್ತಾರೆ. ನೋಡಿ, ಇವ್ರ ಬಳಿ ಇಂತಿಂಥ, ನಮ್ಮ ಬಳಿ ಇಂಥ ದಾಖಲೆಗಳಿದ್ದಾವೆ, ಇವರು ಭ್ರಷ್ಟಾಚಾರ ಮಾಡಿದ್ದಾರೆ, ಆದ್ದರಿಂದ ಬಂಧಿಸಿದ್ದೀನಿ ಅಂತ ದಾಖಲೆಗಳನ್ನು ಕೊಡಬೇಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಇಲ್ಲದೆ ಹೋದರೆ ತಪರಾಕಿ ಹಾಕ್ತಾರೆ ಕೋರ್ಟ್ನವರು. ಇದು ಅರವಿಂದ್ ಕೇಜ್ರಿವಾಲ್ಗೆ ಗೊತ್ತಿಲ್ವಾ? ಎಲ್ಲವೂ ಗೊತ್ತಿದೆ, ಆದರೆ ನಾಟಕವನ್ನು ಮಾಡ್ತಾ ಇದ್ದಾರೆ. ಇವರು ವ್ಯಾಗನಾರ್ ಕಾರಿನಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮೊದಲು ಬಂದಾಗ ವ್ಯಾಗನಾರ್ ಕಾರಿನಲ್ಲಿ ಓಡಾಡ್ತೀನಿ ಅಂತ ನಾಟಕ ಮಾಡಿದ ಮನುಷ್ಯ. ಎಂಥ ನಾಟಕಕಾರ ಆಯ್ತಾ ಅಂದರೆ, ಆಸ್ಕರ್ ಅವಾರ್ಡನ್ನು ಯಾವುದಾದ್ರೂ ಕೊಡಿದ್ರೆ ಫಸ್ಟ್ ಅರವಿಂದ್ ಕೇಜ್ರಿವಾಲ್ ಕೊಡ್ಬೇಕು. ಇವರು ಮಾಡುವಂಥ ನಟನೆಯನ್ನು ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದೇ ಒಂದು ಪ್ರಕರಣ, ಇನ್ನೂ ಶೀಶ್ ಮಹಲ್ ಪ್ರಕರಣ ಇದೆ, ಅಲ್ಲಿ 8 ಅಧಿಕಾರಿಗಳು ಸಿಲುಕಿ ಹಾಕಿಕೊಂಡಿದ್ದಾರೆ. ಅದಲ್ಲದೆ ಜಲಮಂಡಳಿ ಹಗರಣ ಇದೆ, ಎಲೆಕ್ಟ್ರಿಕ್ ಬಸ್ ಹಗರಣ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ಪ್ರಕರಣಗಳಲ್ಲಿ ಬೇಕಾದಂಥ ಮನುಷ್ಯ ಇವರು. ಇನ್ನೂ ಯಾವ ಎಲ್ಲವೂ ತಾರ್ಕಿಕವಾದಂಥ ಸ್ಥಿತಿಗೆ ಬಂದಿಲ್ಲ. ಈಗ ಬಂದಿರೋದು ಒಂದೇ ಒಂದು ಅಬಕಾರಿ ಹಗರಣದ್ದು. ಇದಕ್ಕೆ ಸಾಕ್ಷ್ಯಾಧಾರ ಕೊಡಬೇಕು. ಏನಾಗಿದೆ, ಆರೋಪಿಗಳಲ್ಲಿ ಕೆಲವರು ಸರ್ಕಾರಿ ಸಾಕ್ಷಿ ಆಗಿದ್ದಾರೆ, ಅಪ್ರೂವರ್ ಆಗಿದ್ದಾರೆ. ಅಪ್ರೂವರ್ ಆದಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ತಮ್ಮ ಸಾಕ್ಷ್ಯವನ್ನು ಮ್ಯಾಜಿಸ್ಟ್ರೇಟ್ ಮುಂದ್ಗಡೆ ಕೊಟ್ಟಿದ್ದಾರೆ. ಅದಕ್ಕೆ ಇವರು ಇದರಲ್ಲಿ ಅರವಿಂದ್ ಕೇಜ್ರಿವಾಲ್ ಕೂಡ ಭಾಗಿದಾರ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಇವರನ್ನು ಏನಾದರೂ ಕರ್ಕೊಂಡು ಹೋದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವರು ಬಂದದ್ದೇ ಆದರೆ ಇವರ ಬಂಧನದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಂತ ಅವರಿಗೆ ಸ್ವತಃ ಗೊತ್ತಿದೆ. ಹಾಗಾದರೆ ಈ ರೀತಿ ಆದರೆ ಮುಂದೆ ಏನು? ಮುಂದೆ ಇವರನ್ನು ಬಂಧಿಸಲಾಗತ್ತೆ. ಬಂಧಿಸಿದ ಸಂದರ್ಭದಲ್ಲಿ ದೊಡ್ಡದಾದಂಥ ಡ್ರಾಮಾ ಮಾಡಬಹುದು. ನನ್ನ ಮೇಲೆ ಇನ್ನಿಲ್ಲದ ಹಾಗೆ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರ ಮೇಲೆ ಗೂಬೆ ಕೂರಿಸಬಹುದು. ರಾಷ್ಟ್ರ ಮಟ್ಟದಲ್ಲಿ ಇದನ್ನು ಸುದ್ದಿ ಮಾಡಿಸಬಹುದು. ಮುಂದೆ ಚುನಾವಣೆಯಲ್ಲಿ ಇದನ್ನು ಬಳಸಿಕೊಳ್ಳಬಹುದು. ನಿನ್ನೆ ತಾನೇ ಇವರ ಬಾತ್ಮೀದಾರರಾದಂಥ PriyankaKakkar ಅವರು ಒಂದು ಮಾತನ್ನು ಹೇಳಿದರು. ಏನಂತ? ನಮ್ಮ ಪಕ್ಷ ಕಾನೂನಿಗೆ ಅನುಗುಣವಾಗಿ ನಡ್ಕೊಳ್ಳುತ್ತೆ, ಕಾನೂನನ್ನು ಯಾವತ್ತೂ ನಾವು ಬ್ರೇಕ್ ಮಾಡೋದಿಲ್ಲ ಅಂತ. ಹಾಗಾದರೆ ಇವತ್ತು ಅರವಿಂದ್ ಕೇಜ್ರಿವಾಲ್ ಹೋಗಬೇಕಾಗಿತ್ತು, ಯಾಕೆ ಹೋಗಲಿಲ್ಲ? ಯಾಕೆ ಹೋಗಲಿಲ್ಲ ಅಂದರೆ ಬಂಧಿಸುವಂಥ ಭಯ. ಹೀಗಂತ ಬಂಧನದಿಂದ ತಪ್ಪಿಸಿಕೊಂಡ್ರ? ಖಂಡಿತವಾಗಿಯೂ ಇಲ್ಲ. ಇವರು ಎಲ್ಲೇ ಪರಾರಿ ಆದರೂ ಹಿಡ್ಕೊಂಬರ್ಲಿಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.